ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel Dsouza. Ayodhya ಹಿಂದೂಗಳ ಪಾಲಿಗೆ ಪವಿತ್ರ ಭೂಮಿ, ಶ್ರೀರಾಮಚಂದ್ರನ ಜನ್ಮಭೂಮಿ. 500 ವರ್ಷದ ಹೋರಾಟ ಅದು. ಅದು ಎಷ್ಟೋ ಹಿಂದೂಗಳ ಬಲಿದಾನ ಆಗಿದೆ. ಅದು ಎಷ್ಟೋ ಹಿಂದೂ ಕಾರ್ಯಕರ್ತರು ಆ ಜಾಗದಲ್ಲಿ ramamandir ನಿರ್ಮಾಣ ಆಗ್ಬೇಕು ಅಂತ ಹೋರಾಡಿದ್ದಾರೆ. ಮತ್ತೆ ಮತ್ತೆ ಆ ಹೋರಾಟದ ಬಗ್ಗೆ ನಾನ್ ನಿಮ್ಗೆ ಹೇಳ್ಬೇಕಾಗಿಲ್ಲ. ಕೊನೆಗೂ ಕೋಟ್ಯಾಂತರ ಹಿಂದೂಗಳ ಕನಸು ಈಗ ನನಸಾಗ್ತಾ ಇದೆ. ರಾಮ ಜನ್ಮಭೂಮಿಯಲ್ಲಿ ಭವ್ಯವಾದ ramamandir ನಿರ್ಮಾಣ ಆಗ್ತಾ ಇದೆ. ದೇಶದ ಮೂಲೆ ಮೂಲೆಯಲ್ಲೂ ಇವತ್ತು ರಾಮನಾಮ ಕೇಳಿಸ್ತಾ ಇದೆ. ಖುಷಿ ಏನಂದ್ರೆ ಸ್ವತಃ ayodhya ದ ಮುಸ್ಲಿಮರು ಕೂಡ ಖುಷಿಯಲ್ಲಿದ್ದಾರೆ. ರಾಮ ಜನ್ಮಭೂಮಿ ವಿರುದ್ಧ ಕೇಸ್ ದಾಖಲಿಸಿದ ಮುಸ್ಲಿಂ ಮುಖಂಡನೇ ಖುಷಿಯಲ್ಲಿದ್ದಾನೆ. ಆದ್ರೆ ಹಿಂದೂ ಮುಸ್ಲಿಂ ಇಬ್ಬರು ayodhya ದಲ್ಲಿ ಒಂದಾಗಿರೋದನ್ನ ನೋಡಿ ಕೆಲವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಎಲ್ಲಿ ತಮ್ಮ ವೋಟ್ ಬ್ಯಾಂಕ್ ಒಡೆದು ಹೋಗುತ್ತೆ ಅನ್ನೋದು ಭಯ. ಮುಸ್ಲಿಮರು modi modi ಅಂತ ಇಷ್ಟಪಡೋಕೆ ಶುರು ಮಾಡಿದ್ರೆ ಸಾಕಷ್ಟು ಮಂದಿಗೆ ಹೊಟ್ಟೆಪಾಡಿಗೆ ಕಷ್ಟ ಆಗುತ್ತೆ. ಅದ್ರಲ್ಲೊಬ್ಬ ಅಸಾವುದ್ದೀನ್ ಓವೈಸಿ. ಮುಸಲ್ಮಾನರಲ್ಲಿ ಹಿಂದೂಗಳ ಮೇಲೆ ದ್ವೇಷವನ್ನ ತುಂಬೋದೇ ಈ ಮನುಷ್ಯನ ಕೆಲಸ. ಬಾಬ್ರಿ ಮಸ್ಜಿದನ್ನ ಉಲ್ಲೇಖಿಸಿ ಮಾತನಾಡಿದ ಓವೈಸಿ, ಕಳೆದ 500 ವರ್ಷಗಳಿಂದ ಪವಿತ್ರ ಕುರಾನ್ ಪಠಣ ಮಾಡ್ತಿದ್ದ ಸ್ಥಳ ಈಗ ನಮ್ಮ ಕೈಯಲ್ಲಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಹೈದರಾಬಾದ್ನಲ್ಲಿ ಓವೈಸಿ ಒಂದು ಕಡೆ ಭಾಷಣ ಮಾಡ್ತಾನೆ. ಆ ಭಾಷಣ ಹೇಗಿತ್ತು ಅಂದ್ರೆ ಇಡೀ ದೇಶದಲ್ಲಿ ಕೋಮು ಗಲಭೆ ಸೃಷ್ಟಿ ಆಗ್ಬೇಕು. ಓವೈಸಿ ಹೇಳ್ತಾನೆ, ಮುಸ್ಲಿಂ ಯುವಕರೇ, ನಾವು ನಮ್ಮ ಮಸೀದಿಯನ್ನ ಕಳೆದುಕೊಂಡಿದ್ದೇವೆ, ಈಗ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ನೋಡ್ತಾ ಇದ್ದೀರಿ. ನಿಮ್ಗೆ ಸ್ವಲ್ಪ ಕೂಡ ಇದರ ಬಗ್ಗೆ ನೋವಾಗ್ತಾ ಇಲ್ವಾ? ಬಾಬ್ರಿ ಮಸ್ಜಿದಲ್ಲಿ 500 ವರ್ಷಗಳಿಂದ ನಾವು ಪವಿತ್ರ ಕುರಾನ್ ಪಠಣ ಮಾಡಿದ್ವಿ. ಈಗ ಆ ಸ್ಥಳ ನಮ್ಮ ಕೈಯಲ್ಲಿಲ್ಲ. ಯುವಕರೇ, ಇನ್ನು ಇದೇ ರೀತಿ 3-4 ಮಸೀದಿಗಳ ಮೇಲೆ ಷಡ್ಯಂತ್ರ ನಡೀತಾ ಇದೆ. ಅದರಲ್ಲಿ ಡೆಲ್ಲಿಯ ಸುನೇರಿ ಮಸೀದಿ ಕೂಡ ಸೇರಿದೆ. ಇದರ ಬಗ್ಗೆ ನಾವು ಎಚ್ಚರ ವಹಿಸ್ಬೇಕು. ಯುವ ಮುಸಲ್ಮಾನರು ಜಾಗೃತ ಆಗಿರ್ಬೇಕು, ಮತ್ತೆ ಒಟ್ಟಾಗಿರ್ಬೇಕು. ಇದು ಓವೈಸಿಯ ಹೇಳಿಕೆ. ಒಂದ್ಸತಿ ಕೇಳಿಸ್ಕೊಳ್ಳಿ.
दोस्तों और बुजुर्गों और नौजवानों, मस्जिदों को आबाद रखो। नौजवानों, तुमसे मैं कह रहा हूं, हमारी मस्जिद हमने खो दी और वहां पर क्या किया जा रहा है आप देख रहे हैं। नौजवानों, क्या तुम्हारे दिलों में, हमारे दिलों में तकलीफ नहीं होती?
कि जिस जगह पर हमने 500 साल हय्या अल सलाह और हय्या अल फलाह की सदाएं दी, जहां पर हमने बैठकर कुरान करीम का जिक्र किया, जहां पर हमने बैठकर सलातो सलाम के नजराने पेश किए, आज वो जगह हमारे हाथ में नहीं है।
ಓವೈಸಿ ಅವರಿಗೆ 500 ವರ್ಷ ಕುರಾನ್ ಓದಿದ ಜಾಗ ಇಲ್ಲ ಅಂತ ಇಷ್ಟೊಂದು ಬೇಜಾರಾಗ್ತಾ ಇದೆ. ಆದ್ರೆ ಸಾವಿರಾರು ವರ್ಷಗಳ ಕಾಲ ಪೂಜಿಸಿಕೊಂಡು ಬಂದ ದೇವರ ವಿಗ್ರಹವನ್ನ ಒಡೆದು ಮಂದಿರವನ್ನ ಧ್ವಂಸ ಮಾಡಿ ಮಸೀದಿ ಕಟ್ಟಿದಾರಲ್ಲ, ಆಗ ಹಿಂದೂಗಳಿಗೆ ಬೇಜಾರಾಗಿಲ್ವಾ? ರಾಮನ ಜನ್ಮಭೂಮಿ ayodhya ಯಲ್ಲೇ ಮಂದಿರದ ಮೇಲೆ ಮಸೀದಿ ಕಟ್ಕೊಂಡ್ರಲ್ಲ, ಆಗ ಹಿಂದೂಗಳ ಮನಸ್ಸಿಗೆ ನೋವಾಗಿರ್ಲಿಲ್ವಾ? ಕೇವಲ ayodhya ದ ಕತೆ ಅಲ್ಲ, ದೇಶದಲ್ಲಿ ಇಂತಹ ಎಷ್ಟೋ ದೇವಾಲಯಗಳು ಒಡೆದು ಮಸೀದಿಯನ್ನ ಕಟ್ಟಿದ್ದಾರೆ. ಅವಾಗೆಲ್ಲ ಹಿಂದೂಗಳಿಗೆ ಎಷ್ಟು ಸಂಕಟ ಆಗಿರ್ಬೇಕಲ್ಲ, ಆದ್ರೂ ಕೂಡ ಸಹಿಸ್ಕೊಂಡು ಶಾಂತಿಯಲ್ಲಿ ಇದ್ದಾರೆ. ayodhya ಯ ರಾಮ ಮಂದಿರದ ನಿರ್ಮಾಣದ ಜೊತೆಗೆ ramarajya ಆಗ್ಲಿ ಅಂತ ಇಡೀ ದೇಶದ ಜನ ಆಸೆ ಪಡ್ತಾ ಇದ್ದಾರೆ. ಆದ್ರೆ ಇಂತಹ ಕೆಲವರು ಮತ್ತೆ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಹೇಳಿಕೆ ಕೊಟ್ಟವರನ್ನ ಮೊದಲು ಒದ್ದು ಒಳಗಾಕ್ಬೇಕು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.